ಸಮುದಾಯ ಒಂದು 30-35 ಲಕ್ಷ ಜನ ಇರೋ ಒಂದು ಸಮುದಾಯ. ನಮ್ಮ ಸಮುದಾಯದಲ್ಲಿ ಭಾಳ ಜನ ಸಾಧಕರಿದ್ದಾರೆ. ಸಣ್ಣ ಸಮುದಾಯ ಆದರೂ ಭಾಳ ಜನ ವಿದ್ಯಾವಂತರಿದ್ದಾರೆ, ಸಾಧಕರಿದ್ದಾರೆ. ಆ ಸಾಧಕರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮನ ನಮ್ಮ ದೇವಾಂಗ ಸಂಘದವರು ಮಾಡಿದ್ದಾರೆ. ನಿಜವಾಗ್ಲೂ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸರ್, ಇವತ್ತು ಏನೊಂದು ಕಾನೂನು ಸೇವಾ ತಂಡ ಜೈಲಿಗೆ ಭೇಟಿ ಕೊಟ್ಟು ದರ್ಶನ್ ಅವರೇನು ಆರೋಪ ಮಾಡ್ತಿದ್ದಾರೆ, ನನಗೆ ಸರಿಯಾದ ರೀತಿ ಅಂತ ಒಂದು ವ್ಯವಸ್ಥೆ ಕಲ್ಪಿಸ್ತಿಲ್ಲ ಅಂತ. ಇವತ್ತು ವಾದ ಪ್ರತಿವಾದ ಇದೆ, ನಿಮ್ಮ ಕಡೆಯಿಂದ ನಾವು ಏನು ನಿರೀಕ್ಷಿಸ್ಬೋದು ಸರ್?
ನ್ಯಾಯಾಲಯದಲ್ಲಿರೋ ಪ್ರಕರಣದ ಬಗ್ಗೆ ನಾನು ಮಾಧ್ಯಮದ ಮುಂದೆ ಯಾವತ್ತೂ ಮಾತಾಡಿಲ್ಲ, ಮಾತಾಡೋದಿಲ್ಲ. ನನ್ನ ಏನೇ ಉತ್ತರ ಇದ್ದರೂ ನ್ಯಾಯಾಲಯದಲ್ಲಿ ಮಾತ್ರ ಹೇಳ್ತೇನೆ, ದಯವಿಟ್ಟು ಕ್ಷಮಿಸಿ.
ಸರ್ ಆಯಿತು, ಇವಾಗ ಅವರು ಏನು ಇವಾಗ ಆರೋಪ ಮಾಡ್ತಿದಾರಲ್ಲ, ನನಗೆ ಹಾಸಿಗೆ ದಿಂಡಿ ಇರ್ಬೋದು ಯಾವುದೂ ಕೂಡ ನಂಗೆ ಕೊಡ್ತಾ ಇಲ್ಲ ಅಂತ, ನಿಜವಾಗ್ಲೂ ಆರೋಪ ನಿಜಾನ ಅಥವಾ ಸುಳ್ಳು ಆರೋಪನ?
ಅದು ಆರೋಪ ನಮ್ಮ ಪ್ರಾಸಿಕ್ಯೂಷನ್ ಮೇಲಿಲ್ಲ. ಅವರು ಮಾಡೋ ಆರೋಪ ಜೈಲಧಿಕಾರಿಗಳ ಮೇಲೆ. ಅದಕ್ಕೆ ಜೈಲಧಿಕಾರಿಗಳು ಉತ್ತರ ಕೊಡಬೇಕು ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಅದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ. ಅದು ನ್ಯಾಯಾಲಯ ಅದ್ರ ಮುಂದಿನ ಆದೇಶನ ಕೈಗೊಳ್ಳುತ್ತೆ ಅಂತ ಅನ್ಕೋತೀನಿ. ಸಣ್ಣ ಸಮುದಾಯ ಒಂದು 30-35 ಲಕ್ಷ ಜನ ಇರೋ ಒಂದು ಸಮುದಾಯ. ನಮ್ಮ ಸಮುದಾಯದಲ್ಲಿ ಭಾಳ ಜನ ಸಾಧಕರಿದ್ದಾರೆ. ಸಣ್ಣ ಸಮುದಾಯ ಆದರೂ ಭಾಳ ಜನ ವಿದ್ಯಾವಂತರಿದ್ದಾರೆ, ಸಾಧಕರಿದ್ದಾರೆ. ಆ ಸಾಧಕರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮನ ನಮ್ಮ ದೇವಾಂಗ ಸಂಘದವರು ಮಾಡಿದ್ದಾರೆ. ನಿಜವಾಗ್ಲೂ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸರ್, ಇವತ್ತು ಏನೊಂದು ಕಾನೂನು ಸೇವಾ ತಂಡ ಜೈಲಿಗೆ ಭೇಟಿ ಕೊಟ್ಟು ದರ್ಶನ್ ಅವರೇನು ಆರೋಪ ಮಾಡ್ತಿದ್ದಾರೆ, ನನಗೆ ಸರಿಯಾದ ರೀತಿ ಅಂತ ಒಂದು ವ್ಯವಸ್ಥೆ ಕಲ್ಪಿಸ್ತಿಲ್ಲ ಅಂತ. ಇವತ್ತು ವಾದ ಪ್ರತಿವಾದ ಇದೆ, ನಿಮ್ಮ ಕಡೆಯಿಂದ ನಾವು ಏನು ನಿರೀಕ್ಷಿಸ್ಬೋದು ಸರ್?
ನ್ಯಾಯಾಲಯದಲ್ಲಿರೋ ಪ್ರಕರಣದ ಬಗ್ಗೆ ನಾನು ಮಾಧ್ಯಮದ ಮುಂದೆ ಯಾವತ್ತೂ ಮಾತಾಡಿಲ್ಲ, ಮಾತಾಡೋದಿಲ್ಲ. ನನ್ನ ಏನೇ ಉತ್ತರ ಇದ್ದರೂ ನ್ಯಾಯಾಲಯದಲ್ಲಿ ಮಾತ್ರ ಹೇಳ್ತೇನೆ, ದಯವಿಟ್ಟು ಕ್ಷಮಿಸಿ.
ಸರ್ ಆಯಿತು, ಇವಾಗ ಅವರು ಏನು ಇವಾಗ ಆರೋಪ ಮಾಡ್ತಿದಾರಲ್ಲ, ನನಗೆ ಹಾಸಿಗೆ ದಿಂಡಿ ಇರ್ಬೋದು ಯಾವುದೂ ಕೂಡ ನಂಗೆ ಕೊಡ್ತಾ ಇಲ್ಲ ಅಂತ, ನಿಜವಾಗ್ಲೂ ಆರೋಪ ನಿಜಾನ ಅಥವಾ ಸುಳ್ಳು ಆರೋಪನ?
ಅದು ಆರೋಪ ನಮ್ಮ ಪ್ರಾಸಿಕ್ಯೂಷನ್ ಮೇಲಿಲ್ಲ. ಅವರು ಮಾಡೋ ಆರೋಪ ಜೈಲಧಿಕಾರಿಗಳ ಮೇಲೆ. ಅದಕ್ಕೆ ಜೈಲಧಿಕಾರಿಗಳು ಉತ್ತರ ಕೊಡಬೇಕು ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಅದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ. ಅದು ನ್ಯಾಯಾಲಯ ಅದ್ರ ಮುಂದಿನ ಆದೇಶನ ಕೈಗೊಳ್ಳುತ್ತೆ ಅಂತ ಅನ್ಕೋತೀನಿ. ಸಣ್ಣ ಸಮುದಾಯ ಒಂದು 30-35 ಲಕ್ಷ ಜನ ಇರೋ ಒಂದು ಸಮುದಾಯ. ನಮ್ಮ ಸಮುದಾಯದಲ್ಲಿ ಭಾಳ ಜನ ಸಾಧಕರಿದ್ದಾರೆ. ಸಣ್ಣ ಸಮುದಾಯ ಆದರೂ ಭಾಳ ಜನ ವಿದ್ಯಾವಂತರಿದ್ದಾರೆ, ಸಾಧಕರಿದ್ದಾರೆ. ಆ ಸಾಧಕರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮನ ನಮ್ಮ ದೇವಾಂಗ ಸಂಘದವರು ಮಾಡಿದ್ದಾರೆ. ನಿಜವಾಗ್ಲೂ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸರ್, ಇವತ್ತು ಏನೊಂದು ಕಾನೂನು ಸೇವಾ ತಂಡ ಜೈಲಿಗೆ ಭೇಟಿ ಕೊಟ್ಟು ದರ್ಶನ್ ಅವರೇನು ಆರೋಪ ಮಾಡ್ತಿದ್ದಾರೆ, ನನಗೆ ಸರಿಯಾದ ರೀತಿ ಅಂತ ಒಂದು ವ್ಯವಸ್ಥೆ ಕಲ್ಪಿಸ್ತಿಲ್ಲ ಅಂತ. ಇವತ್ತು ವಾದ ಪ್ರತಿವಾದ ಇದೆ, ನಿಮ್ಮ ಕಡೆಯಿಂದ ನಾವು ಏನು ನಿರೀಕ್ಷಿಸ್ಬೋದು ಸರ್?
ನ್ಯಾಯಾಲಯದಲ್ಲಿರೋ ಪ್ರಕರಣದ ಬಗ್ಗೆ ನಾನು ಮಾಧ್ಯಮದ ಮುಂದೆ ಯಾವತ್ತೂ ಮಾತಾಡಿಲ್ಲ, ಮಾತಾಡೋದಿಲ್ಲ. ನನ್ನ ಏನೇ ಉತ್ತರ ಇದ್ದರೂ ನ್ಯಾಯಾಲಯದಲ್ಲಿ ಮಾತ್ರ ಹೇಳ್ತೇನೆ, ದಯವಿಟ್ಟು ಕ್ಷಮಿಸಿ.
ಸರ್ ಆಯಿತು, ಇವಾಗ ಅವರು ಏನು ಇವಾಗ ಆರೋಪ ಮಾಡ್ತಿದಾರಲ್ಲ, ನನಗೆ ಹಾಸಿಗೆ ದಿಂಡಿ ಇರ್ಬೋದು ಯಾವುದೂ ಕೂಡ ನಂಗೆ ಕೊಡ್ತಾ ಇಲ್ಲ ಅಂತ, ನಿಜವಾಗ್ಲೂ ಆರೋಪ ನಿಜಾನ ಅಥವಾ ಸುಳ್ಳು ಆರೋಪನ?
ಅದು ಆರೋಪ ನಮ್ಮ ಪ್ರಾಸಿಕ್ಯೂಷನ್ ಮೇಲಿಲ್ಲ. ಅವ್ರು ಮಾಡಿರೋ ಆರೋಪ ಜೈಲ್ ಅಧಿಕಾರಿಗಳ ಮೇಲೆ. ಅದಕ್ಕೆ ಜೈಲ್ ಅಧಿಕಾರಿಗಳು ಉತ್ತರ ಕೊಡಬೇಕು ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಅದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ. ಅದು ನ್ಯಾಯಾಲಯ ಅದ್ರ ಮುಂದಿನ ಆದೇಶನ ಕೈಗೊಳ್ಳುತ್ತೆ ಅಂತ ಅನ್ಕೋತೀನಿ.